ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಕಳೆದ ಸಂಚಿಕೆಯಲ್ಲಿ ನಾನು ಹೇಳಿದ್ದೆ, ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ಸ್ಪರ್ಧಿಸ್ತಾ ಇರುವಂಥ ಅಣ್ಣಾಮಲೈ ಅವ್ರನ್ನ ಹೇಗಾದರೂ ಮಾಡಿ ಮಟ್ಟ ಹಾಕಬೇಕು, ಅವ್ರನ್ನ ಸೋಲಿಸಬೇಕು ಅಂತ ಇನ್ನಿಲ್ಲದ ಹಾಗೆ ಕುತಂತ್ರ ಮಾಡ್ತಾ ಇದೆ DMK ಅಂತೇಳಿ. ಅದಕ್ಕಾಗಿ ಸ್ವತಃ MK Stalin ಅವರು ತಮ್ಮ ಅಳಿಯ ಸಬರೀಸನ್ ಅವ್ರನ್ನ ಕಳಿಸ್ತಾರೆ. ಪ್ರತಿ ಓಟಿಗೆ 15,000 ರೂಪಾಯಿ ಅಂತ ದುಡ್ಡು ಹಂಚುವ ಕೆಲಸ ನಡೆಯುತ್ತೆ. ಇನ್ನಿಲ್ಲದ ಹಾಗೆ ರುಷವತ್ತುಗಳನ್ನು ತೋರಿಸಲಾಗತ್ತೆ, ಸಂಪೂರ್ಣವಾಗಿ ಸರ್ಕಾರಿ ಯಂತ್ರಗಳನ್ನು ಬಳಸ್ಕೊಳ್ಳಲಾಗತ್ತೆ. ಅದಕ್ಕಿಂತ ಮುಖ್ಯವಾಗಿ ನಿನ್ನೆ ಮತದಾನ ನಡೀತಲ್ಲ, ಅದಾದ ಮೇಲೆ ಅಣ್ಣಾಮಲೈ ಹೇಳ್ತಾರೆ, ಸ್ವತಃ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಹೆಸರುಗಳೇ ವೋಟರ್ ಲಿಸ್ಟ್ನಲ್ಲಿರಲಿಲ್ಲ. ಒಂದಲ್ಲ ಎರಡಲ್ಲ ನೂರಾರು ಜನರ ಹೆಸರುಗಳು ಬಿಟ್ಟು ಹೋಗಿದ್ದಾವೆ. ಇದರ ಹಿಂದೆ ರಾಜಕೀಯ ಷಡ್ಯಂತ್ರ ಇದೆ, ಆದ್ದರಿಂದ ರೀಪೋಲಿಂಗ್ ಆಗಬೇಕು. ಯಾವ್ಯಾವ ಬೂತ್ನಲ್ಲಿ ಈ ರೀತಿ ಬಹಳ ದೊಡ್ಡ ಮಟ್ಟದ ಹೆಸರುಗಳನ್ನು ತೆಗೆದುಹಾಕಲಾಗಿದೆಯೋ, ಅಳಸಿ ಹಾಕಲಾಗಿದೆಯೋ, ಸರ್ಕಾರ ತನ್ನ ಇದನ್ನು ಬಳಸಿಕೊಂಡು ಅಂಥ ಕಡೆ ರೀಪೋಲಿಂಗ್ ಆಗಬೇಕು ಅನ್ನುವಂಥ ಆಗ್ರಹವನ್ನು ಉಂಟು ಮಾಡಿದ್ದಾರೆ. ನಿನ್ನೆ ಮತದಾನ 102 ಕ್ಷೇತ್ರಗಳಲ್ಲಿ ನಡೆಯಿತು ಭಾರತ ದೇಶದಲ್ಲಿ. ನಿಮಗೆ ಗೊತ್ತಿರಲಿ, ಇಷ್ಟು ಸುದೀರ್ಘವಾದಂಥ ಚುನಾವಣೆ, ಮೊದಲೇ ಚುನಾವಣೆ ಜನರಲ್ ಎಲೆಕ್ಷನ್ ಆಯ್ತಲ್ಲ, ಅದಾದ ಮೇಲೆ ಇದೇ ಬಾರಿ ಈ ರೀತಿ 1.5 ತಿಂಗಳ ಕಾಲ ಚುನಾವಣೆ ನಡೀತಾ ಇರೋದು. ಮೊದಲೇ ಚುನಾವಣೆ ಸೆಪ್ಟೆಂಬರ್ 1951ಕ್ಕೆ ಶುರುವಾಗಿದ್ದು, ಫೆಬ್ರವರಿ 52ಕ್ಕೆ ಮುಗಿಯಿತು ಚುನಾವಣೆ. ಅಂದರೆ 5 ತಿಂಗಳ ಕಾಲ ನಡೆದಿತ್ತು. ಈ ಬಾರಿ 1.5 ತಿಂಗಳ ಕಾಲ ನಿರಂತರವಾಗಿ ಚುನಾವಣೆ ಬೇರೆ ಬೇರೆ ಹಂತದಲ್ಲಿ 7 ಹಂತಗಳಲ್ಲಿ ಚುನಾವಣೆ ನಡೀತದೆ. ಮೊದಲ ಹಂತದ ಚುನಾವಣೆಯಲ್ಲಿ 102 ಕ್ಷೇತ್ರಗಳಿಗೆ ಮತದಾನ ಆಯಿತು. ಬಹಳ ನೀರಸವಾದಂಥ ಮತದಾನ ಈ ಬಾರಿ. ಎರಡು ಕಾರಣ ನಾನು ಅಂದ್ಕೊಂಡದ್ದು ಏನಪ್ಪ, ಮೊದಲೇದು ಹೇಗಿದ್ರು ನರೇಂದ್ರ ಮೋದಿ ಗೆದ್ದೇ ಗೆಲ್ತಾರೆ ಅಂತ ಪರಿಭಾವಿಸಿದಂಥ ಜನ ಮಂದಗತಿಯಲ್ಲಿ ಚುನಾವಣೆಗೆ ಮತದಾನಕ್ಕೆ ಹೋಗಿದ್ದಾರೆ ಅನ್ನುವಂಥದ್ದು ಒಂದು. ಎರಡನೇದು, ವಿರೋಧಿಗಳೇನಿದಾರಲ್ಲ, ವಿರೋಧಿಗಳು ಕೂಡ ಹೇಗಿದ್ರು ನರೇಂದ್ರ ಮೋದಿನ ಬರ್ತಾರೆ, ನಾವು ಹೋಗಿ ಓಟ್ ಯಾಕೆ ಹಾಕಬೇಕು ಅನ್ನುವಂಥ ಮನಸ್ಥಿತಿ ಎರಡನೇದು. ಎರಡನೇದಾಗಿ ಈ ಬಾರಿ ಇರುವಂಥ ಈ ಬಿಸಿಲಿದೆಯಲ್ಲ, ಈ ಸೆಕೆಯನ್ನು ತಡ್ಕೊಂಡು ಜನ ಹೊರಗಡೆ ಓಡಾಡಲಿಕ್ಕೆ ಆಗಲಾರದಂಥ ಸ್ಥಿತಿಯಲ್ಲಿ ಇವತ್ತು ಭಾರತ ದೇಶ ಇರೋದು. ಭಾಳ ಆಡ್ ಸೀಸನ್ನಲ್ಲಿ ನಡೀತಾ ಇರುವಂಥ ಚುನಾವಣೆ ಇದು. ಇದು ಯಾವಾಗಲೂ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಅಂಥ ಸಂದರ್ಭದಲ್ಲಾದರೆ ಹವಾಮಾನ ವೈಪರೀತ್ಯ ಇರೋದಿಲ್ಲ, ಜನ ಮತ ಹಾಕ್ಲಿಕ್ಕೆ ಹೊರಗಡೆ ಬರ್ತಾರೆ, ಓಡಾಡ್ತಾರೆ, ಪಾದರಸದಾಗಿ ಸುತ್ತಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಈ ಬಿಸಿಲಿನ ಬೇಗೆಗೆ ತತ್ತರಿಸಿ ಹೋಗಿದೆ ಭಾರತ ದೇಶ. ಮುಂಚೆ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ಲೇ ಚುನಾವಣೆ ನಡೀತಾ ಇದ್ದದ್ದು. ಅಟಲ್ ಬಿಹಾರಿ ವಾಜಪೇಯಿ ಅವರು ಏನು ಮಾಡಿದರು, ಸ್ವಲ್ಪ ಓವರ್ ಕಾನ್ಫಿಡೆನ್ಸಿಂದ 6 ತಿಂಗಳ ಮುಂಚೆ ಚುನಾವಣೆ ಮಾಡೋಣ ಅಂತ ಪ್ರಮೋದ್ ಮಹಾಜನ್ ಐಡಿಯಾ ಕೊಡ್ತಾರೆ ಅವ್ರಿಗೆ. ಅವಾಗ ಇದ್ದಕ್ಕಿದ್ದ ಹಾಗೆ ಚುನಾವಣೆಯನ್ನು ಪ್ರೀಪೋನ್ ಮಾಡಲಾಗತ್ತೆ. ಆ ಸಂದರ್ಭದಿಂದ ಈ ರೀತಿಯದಾಗಿ ಬೇಸಿಗೆಯಲ್ಲಿ ಚುನಾವಣೆ ನಡೀತಾ ಇರುತ್ತೆ. ಈಗ ಅಂಕಿ ಅಂಶ ಮಾಡಿಬಿಡ್ತೀನಿ, ಏನಾಗಿ ಕಳೆದ ಬಾರಿ ಏನಾಗಿತ್ತು, ಈ ಬಾರಿ ಏನಾಗ್ಬೋದು ಫಲಿತಾಂಶ, ಎಲ್ಲರಿಗೂ ಇರುವಂಥ ಜಿಜ್ಞಾಸೆ ಅದು. ಎಲ್ಲೆಲ್ಲಿ ಚುನಾವಣೆ ಆಯಿತು, ಎಲ್ಲಿ ಯಾರು ಗೆಲ್ಲಬಹುದು, ಅತ್ಯಂತ ಕ್ಲುಪ್ತವಾಗಿ ಹೇಳ್ತೀನಿ, ಅಂಕಿ ಅಂಶಗಳ ಸಹಿತ ಹೇಳ್ತೀನಿ, ಭಾಳ ನಿಖರವಾಗಿರುವಂಥದ್ದು. ಅಂದರೆ ಸತ್ಯಕ್ಕೆ ತುಂಬ ಹತ್ತಿರ, ಇದೇ ರೀತಿ ಭವಿಷ್ಯದಲ್ಲಿ ಈಗ ಬರಬಹುದು ಫಲಿತಾಂಶ ಅನ್ನುವ ರೀತಿಯಲ್ಲಿರುವಂಥದ್ದು. ಕಳೆದ ಬಾರಿ ಏನಾಗಿತ್ತು ಇದು ಅಂತಂದರೆ, NDA ಈ 102 ಕ್ಷೇತ್ರಗಳಿದಾವಲ್ಲ, ಇದರಲ್ಲಿ 141 ಸ್ಥಾನಗಳನ್ನು NDA ಪಡೆದಿತ್ತು ಕಳೆದ ಬಾರಿ, ಗೆದ್ದಿತ್ತು ಚುನಾವಣೆಯಲ್ಲಿ 2019ರ ಲೋಕಸಭಾ ಚುನಾವಣೆಯಲ್ಲಿ. ಹಾಗಾದರೆ UPAಗೆ ಎಷ್ಟು ಬಂದಿತ್ತು? ಕಾಂಗ್ರೆಸ್ಸು ಮತ್ತು ಮಿತ್ರ ಪಕ್ಷಗಳಿದಾವಲ್ಲ, ಅವ್ರದ್ದು UPA ಅಂತ ಇತ್ತು, ಸೋನಿಯಾ ಗಾಂಧಿ ಅದಕ್ಕೆ ಚೇರ್ಮನ್ ಆಗಿದ್ದರು. ಅದಕ್ಕೆ ಆ ಸಂದರ್ಭದಲ್ಲಿ 45 ಸೀಟುಗಳು ಬಂದಿದ್ದವು ಕಳೆದ ಸಾರಿ. ಅಂದರೆ NDAಗಿಂತ ಹೆಚ್ಚಿನ ಸ್ಥಾನವನ್ನು UPA ಕಳೆದ ಬಾರಿ ಗಳಿಸಿತ್ತು ಈ ಕ್ಷೇತ್ರದಲ್ಲಿ, ಈ ಸೆಗ್ಮೆಂಟ್ನ ಹೇಳ್ತಾ ಇಲ್ಲ ಆ ಕ್ಷೇತ್ರಗಳಲ್ಲಿ. ಈ ಬಾರಿ ಏನಾಗತ್ತೆ ಹಾಗಾದರೆ, ತುಂಬ ಸಕಾರಾತ್ಮಕವಾಗಿರುವಂಥದ್ದು. ಯಾವ 41 ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಕ್ಷ ಗೆದ್ದಿತ್ತಲ್ಲ, ಈ ಬಾರಿ 60 ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಕ್ಷ ಗೆಲ್ಲಲಿದೆ. ಅಂದರೆ ಒಂದು 19 ಸ್ಥಾನಗಳು ಹೆಚ್ಚಿನ ಸ್ಥಾನಗಳನ್ನು ಗಳಿಸಲಿದೆ. ಎಲ್ಲೆಲ್ಲಿ ವೋಟಿಂಗ್ ಆಯಿತು, ಎಲ್ಲಿ NDA ಬರ್ಬೋದು ಅಂತ ಹೇಳ್ತೇನೆ. ಉತ್ತರ ಪ್ರದೇಶದಲ್ಲಿ 8 ಕ್ಷೇತ್ರಗಳಲ್ಲಿ ಚುನಾವಣೆ ಆಯಿತು ನಿನ್ನೆ, ಮೊದಲನೇ ಹಂತದ ಚುನಾವಣೆಯಲ್ಲಿ. ಅದರಲ್ಲಿ ಒಟ್ಟು 7 ಸ್ಥಾನಗಳನ್ನು NDA ಗಳಿಸಲಿದೆ. 8ರಲ್ಲಿ 7ಕ್ಕೆ 7 ಬರಲಿ. ಒಂದು ಕೈರಾನ ಅನ್ನುವಂಥ ಒಂದು ಕ್ಷೇತ್ರವನ್ನು ಬಿಟ್ಟರೆ ಕೈರಾನದಲ್ಲಿ ಸಮಾಜವಾದಿ ಪಕ್ಷ ಗೆಲ್ಲುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಅದು ಒಂದು ಸ್ಥಾನವನ್ನು ಬಿಟ್ಟರೆ 8ರಲ್ಲಿ 7 ಕೂಡ ಭಾರತೀಯ ಜನತಾ ಪಕ್ಷ NDA ಅವರ ಒಕ್ಕೂಟ ಏನಿದೆ ಅದು ಗಳಿಸಲಿದೆ. ಅದಾದಮೇಲೆ ವೆಸ್ಟ್ ಬೆಂಗಾಲ್ದಲ್ಲಿ 3 ಕ್ಷೇತ್ರಗಳಲ್ಲಿ ಚುನಾವಣೆ ನಡೀತು. ನಿಮಗೆಲ್ಲ ಗೊತ್ತು, ವೆಸ್ಟ್ ಬೆಂಗಾಲ್ದಲ್ಲಿ ಚುನಾವಣೆ ಅಂದ ತಕ್ಷಣ ಹಿಂಸಾಚಾರ ಆಗಲೇಬೇಕು. ಈ ಬಾರಿ ಅದಕ್ಕೆ ಹೊರತಾಗಿರಲಿಲ್ಲ, ಗಲಾಟೆಗಳು ಆಗೇ ಆದವು. 3 ಕ್ಷೇತ್ರಗಳಲ್ಲಿ ಚುನಾವಣೆ ನಡೀತು, 3ಕ್ಕೆ 3ರಲ್ಲಿಯೂ ಭಾರತೀಯ ಜನತಾ ಪಕ್ಷ ಗೆಲ್ಲುವ ಸಾಧ್ಯತೆ ಇದೆ ಅಂತ ಲೆಕ್ಕಾಚಾರಗಳು ಹೇಳ್ತಾ ಇದ್ದಾವೆ. ಇನ್ನು ತ್ರಿಪುರಾದಲ್ಲಿ ಒಂದು ಸ್ಥಾನಕ್ಕಾಯಿತು, ಅದು BJPಯ ಸ್ವತ್ತಾಗಲಿದೆ. ಅಂಡಮಾನ್ನಲ್ಲಿ ಒಂದು ಸ್ಥಾನ ಇದೆ, ಅಲ್ಲಿ ಕೂಡ BJP ಗೆಲ್ಲಲಿದೆ. ಮಹಾರಾಷ್ಟ್ರದಲ್ಲಿ 5 ಕ್ಷೇತ್ರಗಳಲ್ಲಿ ಚುನಾವಣೆ ನಡೀತು, 5ಕ್ಕೆ 5 ಇವರ ಒಕ್ಕೂಟ ಏನಿದೆ ಅಲ್ಲಿ, ಇದರಲ್ಲಿ ಶಿವಸೇನಾ ಇದೆ, ಭಾರತೀಯ ಜನತಾ ಪಕ್ಷ ಇದೆ ಮತ್ತು NCP ಇದೆ. 5ಕ್ಕೆ 5 ಈ NDA ಈ ಬಾರಿ ಗೆಲ್ಲಲಿದೆ. ಇನ್ನು ತಮಿಳುನಾಡಿನಲ್ಲಿ 29 ಸ್ಥಾನಗಳಿಗೆ ಚುನಾವಣೆ ನಡೆದದ್ದು. ಈ 29 ಸ್ಥಾನಗಳಲ್ಲಿ NDA ಅಂತೇನಿದೆ ಅಲ್ಲ, ಅಲ್ಲಿರುವಂಥ ಸ್ಥಳೀಯ ಪಕ್ಷಗಳನ್ನ ಸೇರಿಸ್ಕೊಂಡು ಮಾಡಿರುವಂಥದ್ದೇನಿದೆ, ಅವರು ಈ ಬಾರಿ 8 ಸ್ಥಾನಗಳನ್ನು ಗೆಲ್ಲಬಹುದು. ಅದರಲ್ಲಿ BJP 4 ಸ್ಥಾನಗಳನ್ನು ಗೆಲ್ಲುವ ಸಾಧ್ಯತೆ ಇದೆ. ಅಲ್ಲಿಗೆ 8 ಸ್ಥಾನಗಳು BJPಗೆ ಬರುತ್ತೆ ಅಂತ. ಬಿಹಾರದಲ್ಲಿ 4 ಸ್ಥಾನಗಳಿಗೆ ಚುನಾವಣೆ ಇತ್ತು, 4ರಲ್ಲಿ 3 ಭಾರತೀಯ ಜನತಾ ಪಕ್ಷ ತನ್ನ ಸ್ವತ್ತನ್ನು ಹಾಕಿಸಿಕೊಳ್ಳಲಿದೆ. ಜಮ್ಮು ಕಾಶ್ಮೀರದಲ್ಲಿ ಒಂದು ಕ್ಷೇತ್ರದಲ್ಲಿ ಆಯಿತು, ಉಧಂಪುರದಲ್ಲಿ ಆಯಿತು. ನರೇಂದ್ರ ಮೋದಿ ಅವರೇ ಅಲ್ಲಿ ಹೋಗಿ ರ್ಯಾಲಿ ಮಾಡಿದರು, ಅದರ ಬಗ್ಗೆ ಕಳೆದ ಸಂಚಿಕೆಯಲ್ಲಿ ಮಾತಾಡಿದ್ದೆ ನಾನು. ಆ ಉಧಂಪುರ ಕ್ಷೇತ್ರದಲ್ಲಿ ನಡೆದ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಈ ಬಾರಿಯೂ ಗೆಲುವನ್ನು ತನ್ನದಾಗಿಸಿಕೊಳ್ಳಲಿದೆ. ಇನ್ನು ಲಡಾಖ್ನಲ್ಲಿ ಒಂದು ಸ್ಥಾನ, ಅದರ ಬಗ್ಗೆ ಅನುಮಾನ ಜಾಸ್ತಿ ಇದೆ. ಅರುಣಾಚಲ ಪ್ರದೇಶದಲ್ಲಿ 2 ಸ್ಥಾನಕ್ಕೆ ಚುನಾವಣೆ ಇತ್ತು, 2ಕ್ಕೆ 2 ಭಾರತೀಯ ಜನತಾ ಪಕ್ಷ ಬರಲಿದೆ. ಮಧ್ಯಪ್ರದೇಶದಲ್ಲಿ 6 ಕ್ಷೇತ್ರಗಳಿಗೆ ಚುನಾವಣೆ ಮತದಾನ ನಡೀತು ನಿನ್ನೆ, 6ಕ್ಕೆ 6 ಭಾರತೀಯ ಜನತಾ ಪಕ್ಷದ ಸ್ವತ್ತಾಗಲಿವೆ.
ರಾಜಸ್ಥಾನದಲ್ಲಿ 12 ಕ್ಷೇತ್ರಗಳಲ್ಲಿ ನಿನ್ನೆ ಮತದಾನ ಆಯಿತು. 12ರಲ್ಲಿ 11 ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಕ್ಷ ಗೆಲುವನ್ನು ತನ್ನದಾಗಿಸಿಕೊಳ್ಳಲಿದೆ. ಒಂದು ಕ್ಷೇತ್ರ ಮಾತ್ರ ಆಗಲ್ಲ ಅಂತ ಅನಿಸ್ತಾ ಇದೆ. ಯಾಕೆಂದರೆ ಆತ ಭಾರತೀಯ ಜನತಾ ಪಕ್ಷದಲ್ಲಿದ್ದವು ಕಾಂಗ್ರೆಸ್ಗೆ ಹೋಗಿರೋದು. ಕಾಂಗ್ರೆಸ್ಗೆ ಹೋದರೂ ಕೂಡ ಎಲ್ಲಿಯೂ ನರೇಂದ್ರ ಮೋದಿ ವಿರುದ್ಧವಾಗಿ ಆತ ಭಾಷಣ ಮಾಡಲಿಲ್ಲ. 12 ಕ್ಷೇತ್ರದಲ್ಲಿ 11 ಗೆಲ್ಲಲಿದೆ. ಇನ್ನು ಛತ್ತೀಸ್ಗಢದ ಬಸ್ತರ್ನಲ್ಲಿ ಚುನಾವಣೆ ನಡೀತು. 29 ಜನ ಮಾವೋವಾದಿಗಳನ್ನ ಹೊಡೆದು ಹಾಕಿದ್ರಲ್ಲ, ಅಲ್ಲಿ ರೆಕಾರ್ಡ್ ವೋಟಿಂಗ್ ಆಗಿದೆ. ಭಾರತೀಯ ಜನತಾ ಪಕ್ಷ ಗೆಲುವನ್ನು ಸಾಧಿಸಲಿದೆ. ಅಸ್ಸಾಂನಲ್ಲಿ 5 ಸ್ಥಾನಗಳಲ್ಲಿ ಚುನಾವಣೆ ನಡೆಯುತ್ತೆ, 5ಕ್ಕೆ 5 ಬಿಜೆಪಿ ಗೆಲ್ಲಲಿದೆ. ಉತ್ತರಾಖಂಡದಲ್ಲಿ 5 ಕ್ಷೇತ್ರಗಳಲ್ಲಿ ಚುನಾವಣೆ ನಡೆಯುತ್ತೆ, 5ಕ್ಕೆ 5 ಬಿಜೆಪಿ ಗೆಲ್ಲಲಿದೆ. ಹೀಗೆ ಒಟ್ಟು 59ರಿಂದ 60 ಸ್ಥಾನಗಳನ್ನು ಈ ಬಾರಿ 102ರಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು NDA ಒಕ್ಕೂಟ ತನ್ನದಾಗಿಸಿಕೊಳ್ಳಲಿದೆ. ಅನುಮಾನ ಇರೋದು ಯಾಕೆ ಅಣ್ಣಾಮಲೈದು ಅಂದರೆ, ಅಣ್ಣಾಮಲೈಯವರು ಈ ಬಾರಿ ಗೆಲುವನ್ನು ತಮ್ಮದಾಗಿಸಿಕೊಳ್ತಾರೆ ಅನ್ನೋದು 100ಕ್ಕೆ 100 ದಿಟ ಅಂತ ಅಲ್ಲಿಯ ಜನ ಹೇಳ್ತಾ ಇದ್ದಾರೆ. ಈ ರೀತಿಯಾದಂಥ ಷಡ್ಯಂತ್ರ ಮಾಡಿರುವುದರಿಂದ ಮಾರ್ಜಿನ್ ಕಡಿಮೆ ಆಗುವ ಸಾಧ್ಯತೆ ಇದೆ ಅಂತ. ಸುಮಾರು ಇವರು 22% ಮತಗಳನ್ನು ಪಡಿತಾರೆ. ಅದರಲ್ಲಿ 8% ಏನಿದೆ, 8% ಹೆಚ್ಚುವರಿ ಮತಗಳನ್ನು ಪಡಿತಾರೆ. ಆ 8.5% ಹೆಚ್ಚುವರಿ ಮತ ಎಷ್ಟಾಗುತ್ತೆ ಅಂದರೆ 1 ಲಕ್ಷದಿಂದ 1,20,000 ಮತಗಳಾಗತ್ತೆ ಅಂತ ನಿರೀಕ್ಷೆಯನ್ನು ಮಾಡಲಾಗಿದೆ. ಅಲ್ಲಿಗೆ ಅಣ್ಣಾಮಲೈಯವರು ಈ ಎಲ್ಲ ಆತಂಕಗಳ ಮಧ್ಯೆ, ಈ ಉದ್ವಿಗ್ನತೆಯ ಮಧ್ಯೆ, ಈ ರೀತಿ ಹಳವಂಡಗಳ ಮಧ್ಯೆ ಮತ್ತೆ ಗೆಲುವನ್ನು ತಮ್ಮದಾಗಿಸಿಕೊಳ್ಳಲಿ ಅನ್ನುವಂಥ ಆಶಯದೊಂದಿಗೆ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.